ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಹರೀಶ ಅಂತ ಹೇಳಿ. ನಮ್ಮ ಊರು ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆಯಿಂದ ನಾನು ಮಾತಾಡ್ತಾ ಇರೋದು. ನಾನು ಇಲ್ಲಿ ವಿಡಿಯೋ ಮಾಡಿ ಮಾಡಿರೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ Raisers India Global Private Limited ಕಂಪನಿಯ ಬ್ರೂ ಆಗ್ರೋ ಕಂಪನಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಾನು ಇಲ್ಲಿ ನೋಡ್ತಾ ಇರೋ ನೋಡ್ತಾ ಇರ್ಬೋದು ನೀವು, ಇದು ಭತ್ತದ ಗದ್ದೆ ಸಂಬಂಧಪಟ್ಟಂಗೆ. ನಾನು ಇದಕ್ಕೆ ನಾಟಿ ಮಾಡುವಾಗ ಒಂದು ಎಕರೆಗೆ ಮೂರು ಪ್ಯಾಕೆಟ್ ಭೂ ಭೂ ಪ್ರಾಪರ್ಟಿನ ನಾನು ಕೊಟ್ಟಿದ್ದೆ. ಅದು ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ. ಭೂ ಪ್ರಾಡಕ್ಟ್ ಮಾತ್ರ ನಾನು ಒಂದು ಎಕರೆ ಮೂರು ಪ್ಯಾಕೆಟು, ಒಂದೂವರೆ ಎಕರೆಗೆ ಐದು ಪ್ಯಾಕೆಟನ್ನು ನಾನು ಟೋಟಲಿ ಕೊಟ್ಟಿದ್ದೀನಿ. ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಗ್ರೀನಸ್ ಹಸಿರಾಗಿ ಬಂದಿದೆ ನೋಡ್ಬೋದು. ಎಲ್ಲ ತೆಂಡೆ ಎಲ್ಲ ಒಳ್ಳೆ ಕಟ್ಕೊಂಡು ನೋಡಿ ಫ್ರೆಂಡ್ಸ್, ಎಲ್ಲ ಗ್ರೀನರಿಯಾಗಿ ನಾವು ಒಂದೊಂದೇ ಪೈರು ನಾಟಿ ಮಾಡಿದ್ದು. ಇದು ಫಾರಮ್ ತಳಿ, ಒಂದೊಂದೇ ಪೈರು ನಾಟಿ ಮಾಡಿದ್ದು. ನಾವು ಭೂ ಪೌಡ್ರು ಮತ್ತು ಅರ್ ಒಂದು ಅರ್ಧ ಪರ್ಸೆಂಟು ನಾವು ಈಗ ರಾಸಾಯನಿಕ ಗೊಬ್ಬರ ಕೊಟ್ಟಿದ್ದೀವಿ. ಎಷ್ಟು ತೆಂಡೆ ಹೊಡ್ಕೊಂಡು, ಎಷ್ಟು ಗರಿ ಗ್ರೀನಿಯಸ್ ಸರಿಯಾಗಿ, ಎಷ್ಟು ಯಾವ ರೋಗ ಏನು ಇಲ್ದೇ ಎಷ್ಟು ಕ್ಲೀನಾಗಿ ಬಂದಿದೆ. ಭೂ ಪೌಡ್ರ್ ಕೊಟ್ಟರೆ ನಾನೇನು ಸಮೃದ್ಧ ಆಗೋ ಪ್ರಾಡಕ್ಟ್ ಯಾವುದು ಬೇರೆ ಕೊಟ್ಟಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಹಸ್ರಾಗಿ ತೆಂಡೆ ಹೊಡ್ಕೊಂಡಿದೆ, ಕಾಂಡೆ ದಪ್ಪಾಗಿ ಬಂದಿದೆ. ನಾನು ಇದನ್ನು ನಾನು ಇದು ಮೂರನೇ ಬೆಳೆಗೆ ನಾನು ಕೊಡ್ತಾ ಇರೋದು. ಹೋದ ಸರಿ ನಾವು ರಾಸಾಯನಿಕ ಬೆಳೆ ಬೆಳಕಿಂತ ಬೆಳಕಿಂತ ಹೆಚ್ಚಾಗಿ ಒಂದು ಐದಾರು ಮೂಟೆ ನನಗೆ ಜಾಸ್ತಿ ಇಳುವರಿ ತೂಕ ಬಂದಿತ್ತು. ಹಾಗಾಗಿ ಈ ಸರಿ ನಾನು ಮತ್ತೆ ಅದನ್ನು ಭೂ ಪೌಡರ್ ಹಾಕಿದ್ದೀನಿ. ನಮ್ಮ ಪಕ್ಕದ ರೈತರುಗಳು ಇಬ್ಬರು ಕೂಡ ಇದನ್ನ ಈ ಸರಿ ನಮ್ಮ ತೂಕ ಇಳುವರಿ ನೋಡಿ ಅವ್ರು ನಾವು ಹಾಕ್ತೀವಿ ಅಂತೇಳಿ ಈ ತಗೊಂಡು ನಮ್ಮ ಸಮೃದ್ಧ ಪ್ರಾಡಕ್ಟ್ನ ನಾವು ಯಾವ ರೀತಿ ಅವ್ರಿಗೆ ಸಲಹೆ ಸೂಚನೆ ಮಾರ್ಗದರ್ಶನ ಕೊಟ್ಟಿದ್ದೀನೋ ಅದೇ ರೀತಿ ಇವರು ಉಪಯೋಗಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಎಲ್ಲ ರೈತರುಗಳು ಸಾವಯವ ಗೊಬ್ಬರ ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಉಪಯೋಗಿಸ್ಕೊಂಡು ರಾಸಾಯನಿಕ ಕಮ್ಮಿ ಮಾಡಿ ವಿಷಮುಕ್ತ ಮಾಡಿ ನಾವು ತಿನ್ನೋ ಆಹಾರ ಈಗ ಲೈಟಾಗಿ ವಿಷಮುಕ್ತ ವಿಷಯುಕ್ತ ಆಗ್ತಾಯಿದೆ. ಅದಕ್ಕೋಸ್ಕರ ಹೆಚ್ಚಾಗಿ ರಾಸಾಯನಿಕ ಮುಕ್ತ ಮಾಡಿ ಬೆಳೆನ ಬೆಳಿಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲ ರೈತರುಗಳಿಗೂ ನಾನು ಕೇಳೋ ಮನವಿ ಇಷ್ಟೇ, ಎಲ್ಲ ಸಾವಯವ ಉಪಯೋಗಿಸ್ಕೊಂಡು ರಾಸಾಯನಿಕ ಕಮ್ಮಿ ಮಾಡಿ ಭೂಮಿನ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಫಲವತ್ತಾದ ಭೂಮಿನ ನಾವು ಮುಂದಿನ ಪೀಳಿಗೆಗೆ ಕೊಡಬೇಕು ಅಂತ ಕೇಳ್ಕೊತಾ ನಾ ನಾ ಇಷ್ಟು ನಾನಿಷ್ಟು ಮಾತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ರೈಸರ್ಸ್ ಇಂಡಿಯಾ.